ಶರಣೆ ಡಾಕ್ಟರ್ nagalakshmi ಚೌದರಿ ವೃತ್ತಿಯಲ್ಲಿ ವೈದ್ಯರಾದರೂ ಪ್ರವೃತ್ತಿಯಲ್ಲಿ ರಾಜಕಾರಣಿ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಮನೆಮಗಳಾಗಿ ಬೆಳೆದು ದಿಟ್ಟ ನಿಷ್ಠುರ ರಾಜಕಾರಣಿಯಾಗಿ ಗುರುತಿಸಿಕೊಂಡವರು. ನಿಷ್ಕಲ್ಮಶ ವ್ಯಕ್ತಿತ್ವದ ಇವರು ಪ್ರಸ್ತುತ karnataka ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು. ಡಾಕ್ಟರ್ nagalakshmi ಚೌದರಿಯವರು ನಮ್ಮೊಂದಿಗೆ ಒಂದೆರಡು ಮಾತುಗಳನ್ನ ಹಂಚಿಕೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಪೂಜ್ಯ ಶ್ರೀ ಜಯೇಂದ್ರಪುರಿ ಮಹಾಸ್ವಾಮೀಜಿಗಳಿಗೆ ಮತ್ತು ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಗಳವರಿಗೆ ಮತ್ತು ನನ್ನ ಅಕ್ಕನಾದ ಲತಾ ಮಲ್ಲಿಕಾರ್ಜುನ್ರವರೇ ಮತ್ತು ನಾನು ನೀವೆಲ್ಲರೂ ವೇದಿಕೆ ಮೇಲೆ ನಾವೆಲ್ಲ ಬಂದಾಗ ಚಪ್ಪಾಳೆ ಹೊಡಿಲಿಲ್ಲ. ಉಮಾಶ್ರೀ ಅಕ್ಕ ಬಂದಾಗ ಈ ಕಡೆಯಿಂದ ಚಪ್ಪಾಳೆ, ಈ ಕಡೆಯಿಂದ ಚಪ್ಪಾಳೆ, ಎಲ್ಲಾ ಕಡೆಯಿಂದ ಚಪ್ಪಾಳೆ, ಮತ್ತೆ ಚಪ್ಪಾಳೆ. ಆ ಮೇಡಮ್ ನೋಡಿದ್ರ ಅಭಿಮಾನ, ಪ್ರೀತಿ? ಆ ಮತ್ತೆ ನಮ್ಮ ಕವಿತಾ ಅವರು, ಸವಿತಾ ಅವರು, ದಿವ್ಯಪ್ರಭಾ ಅವರು, ಗೀತಾ ಅವರು, ಸಂಧ್ಯಾ ಶೆಣೈ, ಹಾಸ್ಯ ಕಲಾವಿದೆ, ಎಲ್ಲರನ್ನು ನಗಿಸುವಂತ ಒಂದು ವೃತ್ತಿಯನ್ನ ಒಂದು ಹೆಣ್ಣು ಮಗಳು ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡದು. ನೀವು ನಿಂತ್ಕೊಂಡು ಎಲ್ರಿಗೂ ಕೈ ಮುಗಿಬೇಕು, ಯಾವಾಗ ಗೊತ್ತಾಗತ್ತೆ ನಮ್ಮನ್ನ ನಗ್ಸೋರು ಯಾರು ಅಂತ. ಮತ್ತೆ ನಮ್ಮ ಗೀತಾ ಸದಸ್ಯರು, ಮತ್ ನನ್ನ ಎಲ್ಲ ನಾಗ ಪುಷ್ಪ ಬಹಳ ಚೆನ್ನಾಗಿ ಮಾತಾಡಿದ್ರು ಮೇಡಮ್. ನಿಮ್ ಸ್ಪೀಚ್ ನನಗೆ ಕೊಡ್ಬೇಕು, ಆ, ಬಹಳ ಚೆನ್ನಾಗಿತ್ತು. ಮತ್ತೆ ಎಲ್ಲ ವೇದಿಕೆ ಮೇಲೆ ಇರುವಂತ ನನ್ನ ಎಲ್ಲ ಅಕ್ಕಂದಿರೆ, ತಂಗಿಯಂದಿರೆ, ಸಭೆಯಲ್ಲಿ ಎಷ್ಟೊಂದ್ ಜನ ಮಕ್ಕಳು, ತಾಯಂದಿರು, ತಂದೆಯಂದಿರು, ಸಹೋದರರು ಎಲ್ಲರೂ ಇದ್ದೀರಾ. ಮೊದಲಿಗೆ ನನಗೆ ಬಹಳ ಹೆಮ್ಮೆ ಅನ್ಸಿದ್ದು ಸ್ವಾಮೀಜಿ, ನಾವು ಪ್ರತಿ ವೇದಿಕೆಗೆ ಹೋದಾಗ ನಾ ಹೇಳ್ತಿರ್ತೀನಿ, ಮಹಿಳಾ ಆಯೋಗದ ಅಧ್ಯಕ್ಷನ್ ಕರೆದಾಗಾದ್ರೂ ಅರ್ಧ ಜನನಾದ್ರೂ ನೀವು ವೇದಿಕೆ ಮೇಲೆ ಕೂಡಿಸ್ರಪ್ಪ, ಬರೀ ಹೋರಾಟ ಮಾಡ್ಕೊಂಡ್ ಬರೋದೇ ನಾವು. ಆದ್ರೆ ಮೊದಲನೇ ಸಾರಿ ನಾನೊಂದು ವೇದಿಕೆಗೆ ಎಲ್ಲರನ್ನು ಮಹಿಳೆಯರನ್ನ ಕೂಡಿಸಿ ನೀವು ಗೌರವಿಸಿದಿರಲ್ಲ, ಅದು ನನಗೆ ಬಹಳ ಹೆಮ್ಮೆ ಅನ್ಸಿದ್ದು, ಖುಷಿ ತಂದಿದ್ದು.
ಯಾಕೆ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದ್ ಮಾತು ಹೇಳೋರು, ಹೆಣ್ಣು ಮಗಳಿಗೆ ನೀವು ಅಂದದ ಚಂದದ ಗೊಂಬೆಯ ಗ್ಲಾಮರಸ್ ರೋಲ್ಗಳನ್ನ ಕೊಟ್ಟು ಕೊಟ್ಟು ಬಿಡೋದನ್ನ ಸಾಕು ಮಾಡಿ ಅವಳಿಗೆ ನಿಜವಾದ ಶಿಕ್ಷಣವನ್ನ, ಅಧಿಕಾರಗಳನ್ನ, ಸಂಪನ್ಮೂಲಗಳನ್ನ ಕೊಟ್ಟು ಅವಳನ್ನ ಶಕ್ತಿಯುತವಳನ್ನಾಗಿ ಮಾಡಿ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾ ಇದ್ರು. ಇವತ್ತು ನಾವು ನೋಡ್ತೀವಿ ಸ್ವಾಮೀಜಿ, ಎಲ್ಲೇ ಯಾವುದೇ ಒಂದು ಪ್ರೋಗ್ರಾಮ್ ಅಲ್ಲಿ ಆ ಹೆಣ್ಣು ಮಗಳಿಗೆ ವೇದಿಕೆ ಮೇಲೆ ಅವಳು ಎಲ್ಲ ಕಷ್ಟಪಟ್ಟಿರ್ತಾಳೆ, ವೇದಿಕೆ ಮೇಲೆ ಸ್ಥಾನ ಕೊಡೋದಿಲ್ಲ. ಬಟ್ ಹಿಂದಿನ ದಿನಾನೇ ಹೇಳಿರ್ತಾರೆ, ಯಾವ್ಯಾವ ಬಣ್ಣದ ಸೀರೆ ನೀವು ಉಟ್ಕೊಂಬರ್ಬೇಕು, ಯಾವ ತರ ರೆಡಿ ಆಗಿರ್ಬೇಕು, ಅದು ಸೆಲೆಕ್ಷನ್ ಅಲ್ಲೂ ಈ ಹೆಣ್ಮಗಳು ಚೆನ್ನಾಗವಳ, ಆ ಹೆಣ್ಮಗಳು ಚೆನ್ನಾಗಿದ್ದಾಳ ಅಂತ ಎಲ್ಲ ಅಳದು ಪಳದು. ಇಲ್ಲಿ ಹೆಂಗೆ ಅಂತಂದ್ರೆ ಅವಳು ಪ್ರಾರ್ಥನೆಗೆ ಮತ್ತೆ ಎಲ್ಲ ಬೊಕ್ಕೆ ಕೊಡ್ಲಿಕ್ಕೆ. ನೀವು ನೋಡಿದೀರಾ ಯಾವ್ದಾದ್ರು ವೇದಿಕೆ ಮೇಲೆ ಹೆಣ್ಣು ಮಗಳಿಗೆ ಮೈಕ್ ಕೊಟ್ಟು ವೇದಿಕೆ ಮೇಲೆ ಕೂಡ್ಸಿ ಅವಳಿಗೆ ಸನ್ಮಾನಿಸೋದು ಬಹಳ ಕಡಿಮೆ. ಆದ್ರೆ ಖಂಡಿತವಾಗ್ಲೂ ಎಲ್ಲಾ ವೇದಿಕೆ ಮೇಲೆ ಹೆಣ್ಣು ಮಗಳು ಪ್ರಾರ್ಥನೆ ಅಂತೂ ಹೇಳ್ತಾಳೆ, ಮತ್ತೆ ಎಲ್ರಿಗೂ ಹೂಗುಚ್ಚ ಕೊಡ್ತಾಳೆ, ಎಲ್ರಿಗೂ ಮೂಮೆಂಟ್ ಕೊಡ್ತಾಳೆ. ಇದಂತೂ ಕಂಪಲ್ಸರಿ ಮಾಡಿಸ್ತಾರೆ. ಇದು ನಿಲ್ಬೇಕು. ಇದು ನಿಂತಾಗ ನೀವು ಮಾಡಿ, ಗಂಡ್ಮಕ್ಳು ಮಾಡಿ, ಅದಕ್ಕೇನು ಮರ್ಯಾದೆ ಹೋಗುವಂತ ಏನು ಕಷ್ಟ ಇಲ್ಲ. ನೀವು ಪ್ರಾರ್ಥನೆ ಹೇಳಬಹುದು, ನೀವು ಹೂಗುಚ್ಚ ಕೊಡ್ಬೋದು, ನೀವು ಮೊಮೆಂಟೋಸ್ ಕೊಡ್ಬೋದು. ಇವತ್ತು ಸಮಾನತೆಯ ಕಡೆ ನಡೆದಿರೋದು ನಾವೆಲ್ಲ, ಹೌದೋ ಇಲ್ವೋ? ಹೌದಾ ಇಲ್ವಾ? ಆ ಈ ಕಡೆಯಿಂದ ಸೌಂಡ್ ಬಂತು, ಈ ಕಡೆಯಿಂದ ಬರ್ಲಿಲ್ಲ ನಮ್ಮ ಹೆಣ್ಮಕ್ಳಿಂದ. ಹೌದಾ ಇಲ್ವಾ? ಹೌದು. ಇವತ್ತು ನಮ್ಮ ನಾಗಪುಷ್ಪ ಅವರು ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಮಾತಾಡ್ತಾ ಇದ್ರು. ಹೆಣ್ಣು ಭ್ರೂಣ ಅಂದ್ರೇನು? ಹೊಟ್ಟೆ ಒಳಗೆ ಹೆಣ್ಮಗು ಇದೆ ಅಂತ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ಬಿಡೋದು. ಸ್ಕ್ಯಾನಿಂಗ್ ಅಲ್ಲಿ ಹೆಣ್ಮಗು ಅಂದ ತಕ್ಷಣನೇ ಹೆಣ್ಮಗು ಬೇಡ ಅಂತ ಅವಳಿಗೆ ಅಲ್ಲೇ ವಿಷ ಉಣಿಸಿ ಹೊಟ್ಟೆಯಲ್ಲೇ ಅಮ್ಮ ಅನ್ನೋದಕ್ಕಿಂತ ಮುಂಚೆನೆ ಸಾಯಿಸ್ಬಿಡೋದು. ಸ್ವಾಮೀಜಿ, ಇವತ್ತು ನಾನು Chitradurga ಜಿಲ್ಲಾ ಆಸ್ಪತ್ರೆಗೆ, ತಾಯಿ ಮಗುವಿನ ಆಸ್ಪತ್ರೆಗೆ ಹೋಗಿದ್ದೆ. ಒಂದು ತಾಯಿ ಕೆಳಗಡೆ ಒಂದು ಹೆಣ್ಣು ಮಗುವನ್ನ ಮಲಗಿಸಿ ನೆಲದ ಮೇಲೆ, ಪಕ್ಕದಲ್ಲಿ ಒಂದು ಇನ್ನೊಂದು ಹೆಣ್ಣು ಮಗುವನ್ನ ಇಟ್ಕೊಂಡಿದ್ಲು. ನಾವು ಹೋಗಿದ ತಕ್ಷಣ ಉಮಾಶ್ರೀ ಅಕ್ಕ, ಆ ಹೆಣ್ಮಗು ಇಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದ್ರೆ ಅದನ್ನ ಎತ್ಕೊಂಡು ಎಷ್ಟ್ ಚೆನ್ನಾಗಿದ್ದಾಳೆ ನಿನ್ ಮಗಳು ಅಂದ ತಕ್ಷಣ ತಾಯಿ ಅಳಕ್ ಶುರು ಮಾಡಿದ್ಲು. ಯಾಕವ ಅಳ್ತೀಯ ನೀನು ಅಂತ ಕೇಳಿದಾಗ, ಮೇಡಮ್ ನಮ್ಮ ಅತ್ತೆಗೆ ನನ್ ಗಂಡನ್ಗೆ ಇಬ್ರಿಗೂ ಎರಡನೇ ಹೆಣ್ಣಾಗಿರೋದು ಇಷ್ಟ ಇಲ್ಲ, ಬರ್ಲೇ ಇಲ್ಲ ಮೇಡಮ್ ನೋಡಕ್ಕೆ ನನ್ ಮಕ್ಳು. ಆಮೇಲೆ ಒಂದು ಸೈನ್ಗೆ ಸಹ ಆಸ್ಪತ್ರೆಯಲ್ಲಿ ಗಂಡ ಅಂತ ಸೈನ್ ಮಾಡ್ಬೇಕಾಗ್ತೈತೆ, ಅದಕ್ಕೂ ಸರ ವಲ್ಲ ಅಂತನಂತೆ, ಬರೋದಿಲ್ಲ ಅಂತನಂತೆ. ನಾವು ನೀವು ಹೇಳ್ದಂಗೆ ನಿಜವಾಗ್ಲೂ ಇವತ್ತಿಗೂನು ಇದೆಲ್ಲ ನಾನು ಆ ಹೆಣ್ಣು ಮಗಳಿಗೆ ಮತ್ತೆ ನಮ್ಮ ಸ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಅವ್ರ ಹೆಸರು ಕೊಟ್ಟು ಕರ್ಸ್ರಮ್ಮ ಅವ್ರ ಗಂಡನ್ನ ಸ್ವಲ್ಪ ಮಾತಾಡೋಣ, ಕೌನ್ಸಿಲಿಂಗ್ ಮಾಡೋಣ, ನಾವೇನ್ ಹೆದರ್ಸೋದಿಲ್ಲ, ಅಟ್ಲೀಸ್ಟ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿ ಅವ್ರ ನಂಬರ್ ತಗೊಂಡು ಮತ್ ಮಾತಾಡ್ಬಿಟ್ಟು ನಾನು ಬಂದೆ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನಂಬೋದಿಲ್ಲ ಸ್ವಾಮೀಜಿ, ಸರಿಸುಮಾರು ಎಂಟು ನೂರು ಲಕ್ಷ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಇವತ್ತಿಗೆ ನಡೆದಿದೆ. ಎಂಟು ನೂರು ಲಕ್ಷ ಭ್ರೂಣ ಹತ್ಯೆ ಅಂತಂದ್ರೆ ಎಂಟು ನೂರು ಲಕ್ಷ ಹೆಣ್ಣು ಮಕ್ಕಳನ್ನ ಹೊಟ್ಟೆಲೆ ಸಾಯಿಸ್ಬಿಟ್ಟಿದ್ದಾರೆ. ಅಲ್ಲಪ್ಪ, ಹಡಿಬೇಕು ಅವಳೆ, ಬೆಳೆಸ್ಬೇಕು ಅವಳೆ, ನಿಮ್ ಕೈಗೆ ಲೇಖನಿ ಕೊಡ್ಬೇಕು ಅವಳೆ, ಫೈಟ್ ಮಾಡಕ್ ಕತ್ತಿ ಕೊಡ್ಬೇಕು. ಅವಾಗ ನಾನು ಇವತ್ತೊಂದು ಕಾರ್ಯಕ್ರಮದಲ್ಲಿ ಪ್ರಾರಂಭದಲ್ಲಿ ಹೇಳಿದ್ರು, ಗಂಡು ಮೆಟ್ಟಿದ ನಾಡು Chitradurga ಕ್ಕೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿದ್ದಾರೆ ಅಂತ. ಕರೆಕ್ಟಪ್ಪ, ಗಂಡು ಮೆಟ್ಟಿದ ನಾಡೆ. ವಾ ನಮ್ಮ ಮಕ್ಕಳು. ಆದ್ರೆ ಇದೇ ನಾಡು ಧೈರ್ಯಶಾಲಿ ಗಟ್ಟಿಗಿತ್ತಿ ಒನಕೆ ಓಬವ್ವನ ನಾಡು, ಹೌದಲ್ವಾ? ಆ ಹೆಣ್ಣಿನ ಹೆಸರು ಹೇಳ್ರಪ್ಪ, ಬರೀ ಗಂಡು ಮೆಟ್ಟಿದ ನಾಡು ಅಂತ ಹೇಳ್ಬೇಡ್ರಿ. ಆ ತಾಯಿ ನಿಮಗೆ ಮೊದಲು ಹೇಳ್ಕೊಡ್ತಾಳ ಅವಳೆ, ಅ ಆ ಇ ಈ ಅಂತ ಹೇಳ್ಕೊಡೋದೆ ಅಮ್ಮ. ನಿಮ್ ಕೈಗೆ ನಿಮ್ಗೆ ಏನ್ ಹೇಳ್ತಾರದು, ಬಳಪವನ್ನ ಕೊಟ್ಟು ಫಸ್ಟ್ ಲೇಖನಿಯನ್ನ ಕೊಟ್ಟು ಬರ್ಸೋಳ ಅವಳೆ, ಆಯ್ತಾ? ಮತ್ತೆ ಗಂಡು ಮೆಟ್ಟಿದ ನಾಡನ್ನ ಮಾಡಕ್ಕೆ ಕತ್ತಿಯನ್ನ ಕೊಟ್ಟು ಹೋಗು ಮಗನೇ ನೀನು ದೇಶವನ್ನ ಕಾಯಿ ಅಂತ ಕೊಟ್ಟವಳು ತಾಯಿನೇ. ಆ ತಾಯಿಗೆ ಫಸ್ಟ್ ನಮಸ್ತಾ ಆಮೇಲೆ ಗಂಡು ಮೆಟ್ಟಿದ ನಾಡು ಅಂತ ಹೇಳಿ ಅಂತ ಹೇಳ್ದೆ ನಾನು ಅವ್ರಿಗೆ. ಅಂದ್ರೆ ತಾಯಿ ಇಲ್ದೆ ಏನಿಲ್ಲ. ಮಗಳನ್ನ ಯಾಕ್ರೋ ಯಾಕ್ರಪ್ಪ ಕೊಲ್ತೀರಾ? ನಾನೊಂದು ಬಳ್ಳಾರಿ ಜಿಲ್ಲೆಗೆ ಒಂದು ಬೆಣಕಲ್ ಗ್ರಾಮ ಅನ್ನೋ ಒಂದು ಒಂದು ಹಳ್ಳಿಗೆ, ಕುಗ್ರಾಮಕ್ಕೆ ಹೋಗಿದ್ದೆ. ಒಂದು ಸ್ಕೂಲು, ಅದು ಸರ್ಕಾರಿ ಸ್ಕೂಲು, ಒಂದು ಎರಡು ಮೂರನೇ ತರಗತಿ ಎಲ್ಲ ಮಕ್ಕಳನ್ನ ನಲಿ ಕಲಿ ಅನ್ನೋ ಕ್ಲಾಸಲ್ಲಿ ಕೂಡಿಸ್ಕೊಂಡು ಪಾಠ ಮಾಡ್ತಾರೆ. ನಾನು ಅವ್ರಿಗೆಲ್ಲ ಹೇಳ್ದೆ, ನೀವೆಲ್ಲ ಚೆನ್ನಾಗಿ ಓದ್ಬೇಕು, ಓದ್ತೀರಾ? ಓದ್ತೀವಿ ಮಿಸ್ ಅಂದ್ರು. ನಿಮ್ಗೆ ಗೊತ್ತಾ ನಾನೇನು ಅಂತ? ಡಾಕ್ಟ್ರು. ನಾನ್ ಡಾಕ್ಟ್ರು ಗೊತ್ತಾ? ನಾನು ಎಷ್ಟು ದುಡ್ಡು ಸಂಪಾದನೆ ಮಾಡ್ತೀನಿ ಗೊತ್ತಾ? ನಂಗೆ ಪ್ರತಿ ತಿಂಗಳ ಒಂದು ಲಕ್ಷ ಸಂಬಳ. ಮಕ್ಕಳೆಲ್ಲ ಹೋ ಅಂತಂದ್ರು. ನೀವೆಲ್ಲ ಏನ್ ಮಾಡ್ತೀರಾ, ನೀವೆಲ್ಲ ಚೆನ್ನಾಗಿ ಓದ್ತೀರಲ್ಲ ಅಂದ ತಕ್ಷಣ ಆ ದುಡ್ಡು ತಗೊಂಡ್ ನೀವೆಲ್ಲ ಏನ್ ಮಾಡ್ತೀರಾ ಅಂತ ಕೇಳಿದಾಗ ಏಳು ವರ್ಷದ ಒಂದು ಮಗಳು ಹೇಳ್ತಾಳೆ, ಮಿಸ್ ನಮ್ಮಪ್ಪ ನಮಗೋಸ್ಕರ ಬಾಕಿ ಮಾಡಿರ್ತಾರಲ್ಲ, ಸಾಲ ಮಾಡಿರ್ತಾರಲ್ಲ, ಅದು ನಾನು ದೊಡ್ಡವಳಾದ್ಮೇಲೆ ನಾನು ಆ ಬಾಕಿ ಎಲ್ಲ ತೀರಿಸ್ತೀನಿ ಮಿಸ್ ಅಂತ ಹೇಳುತ್ತೆ. ಚಪ್ಪಾಳೆ ಇಲ್ಲಿಂದ ಬರ್ಲೇ ಇಲ್ಲ. ಅದು ಮಗಳ ತಂದೆಯ ಬಗ್ಗೆ ಕಾಳಜಿ. ತಂದೆನೇ ಮಗಳು ಹುಟ್ಟಿದೆ ಅಂತ ನೋಡಕ್ ಬರ್ಲಿಲ್ಲ ಅಂದ್ರೆ ಯಾವ ಕಡೆ ನಡೆದಿದ್ಯಪ್ಪ ಸಮಾಜ? ಆ ಇವತ್ತಿನ ವೇದಿಕೆಯಲ್ಲಿ ಸ್ವಾಮೀಜಿಯವರನ್ನ ನಾನು ಕರೆದಿರೋದೇ ಈ ಸ್ತ್ರೀ ಮತ್ತೆ ಸಮಾಜ ಎತ್ತ ಸಾಗಿದೆ ಅಂತ ಹೇಳಿ. ಹಾಗಾಗಿ ಹೆಣ್ಣು ಮಕ್ಕಳು ಇಲ್ದಿದ್ರೆ ಪ್ರಪಂಚ ಇಲ್ಲ. ಹೆಣ್ಣು ಮಕ್ಕಳನ್ನೇ ನೀವು ಮುಗಿಸ್ಬಿಟ್ರೆ ಹಡಿಯೋರು ಯಾರು? ಪ್ರಪಂಚ ನಡೆಯೋದು ಹೇಗೆ? ಆ ಹೆಣ್ಣು ಮಕ್ಕಳನ್ನ ನೀವು ಉಳಿಸಿ ಬೆಳೆಸಿ ನಿಮ್ಮ ಕೀರ್ತಿಯನ್ನ ಕೀರ್ತಿಯನ್ನ ಪತಾಕಿ ತರ ಹಾರಿಸ್ತಾಳೆ ಒಂದು ದಿನ. ನಮ್ಮೂರಲ್ಲಿ ನಮ್ಮೂರು ಮಾರೇನಹಳ್ಳಿ ಅಂತ ಒಂದು ಹಳ್ಳಿ. ನಾನು ಎಲ್ಲ ಗಂಡ್ಮಕ್ಳು ಹುಷಾರಾಗಿರಿ, ಬಟ್ ಆದ್ರೆ ನಾನು ಎಲ್ಲ ಹೆಣ್ಮಕ್ಳಿಗೆ ಹೇಳ್ತೀನಿ, ನೀವು ಬಹಳ ಹುಷಾರಾಗಿರ್ಬೇಕು. ಯಾಕೆ ಅಂದ್ರೆ ನಾನು ಎಷ್ಟೋ ಜನ ಮಕ್ಕಳು ನನಗೆ ಫೋನ್ ಮಾಡ್ತಾರೆ. ನಾನು ಜೇವರ್ಗಿಯಲ್ಲಿ ಕಾಲೇಜಿಗೆ ಹೋಗಿ ಒಂದು ಇದೇ ತರ ಅರಿವಿನ ಒಂದು ಆ, ಒಂದು ಸಂವಾದ ಮಾಡಿದ್ದೆ. ಅವಾಗ ಹೇಳಿದ್ದೆ ನಾನು, ನೀವು ಹುಷಾರಾಗಿರ್ಬೇಕು ಅಂತ. ಒಂದು ಹೆಣ್ಮಗಳು ನನಗೆ ಫೋನ್ ಮಾಡ್ತಾಳೆ, ಮೇಡಮ್ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ಬನ ಹುಡುಗನ ಜೊತೆ ಫ್ರೆಂಡ್ ಆಗಿದ್ದೆ, ಅದಾದ್ಮೇಲೆ ಅವನ್ಗೆ ನಾನು ಫೋಟೋ ಕಳಿಸ್ದೆ, ನಾನು video ಕಳಿಸ್ದೆ, ಅದನ್ನೆಲ್ಲ ಉಲ್ಟಾ ಪುಲ್ಟಾ ಮಾಡ್ಕೊಂಡು ನನಗೀಗ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ, ಕೆಟ್ಟ ಕೆಟ್ಟ ಮೆಸೇಜ್ ಹಾಕ್ತಾನೆ, ಕೆಟ್ಟ ಕೆಟ್ಟ ಸಂದೇಶಗಳನ್ನ ಕಳಿಸ್ತಾನೆ, ಕೆಟ್ಟ ಕೆಟ್ಟ ಫೋಟೋಗಳನ್ನ ಕಳಿಸ್ತಾನೆ ಅಂತ. ಪೊಲೀಸ್ ಸ್ಟೇಷನ್ಗೆ ಹೋಗವ ಅಂದ್ರೆ ಭಯ. ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ನಿಮ್ಗೆ ಯಾಕೆ ಭಯ? ಪೊಲೀಸ್ ಅವ್ರು ನನ್ನ ಜೊತೆ ಬಂದಿದ್ದಾರೆ, ಬಂದಿದ್ದೀರಲ್ಲ ನೀವೆಲ್ಲ ಪೊಲೀಸ್ ಅವ್ರು ಇಲ್ಲಿ ಬನ್ನಿ, ವೇದಿಕೆ ಮೇಲೆ ಬನ್ನಿ, ನಮ್ಮ ಮಕ್ಕಳಿಗೆ ನಿಮ್ ಬರ್ಬೇಕು. Please come in, please come all the police. ನೀವೆಲ್ಲ ನಿಂತಿರೋರೆಲ್ಲ ಬನ್ನಿ, ನೀವೆಲ್ಲ ಸ್ನೇಹಿತರು ರೀ, ಮಹಿಳಾ ಸ್ನೇಹಿತರು ಬನ್ನಿ, ಮೇಲ್ ಬನ್ನಿ, ಗಂಡು ಮಕ್ಕಳು ಬರ್ಬೇಕು, ಬನ್ನಿ. ನಾನ್ ಕೇಳ್ದೆ ಮೇಡಮ್, ಎಷ್ಟು ಜನ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಭಯ ಬೀಳ್ತೀರಾ ಅಂದ್ರೆ ಇಡೀ ಎಲ್ಲ ಎಲ್ಲ ಸಭಾಂಗಣದಲ್ಲಿರೋರೆಲ್ಲ ಕೈ ಎತ್ತು ಬಿಟ್ರು. ಈಗ ನಾನ್ ಕೇಳ್ತೀನಿ ನಿಮಗೆಲ್ಲ, ಎಷ್ಟು ಜನಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಕ್ ಭಯ ಇದೆ ಕೈ ಎತ್ತಿ? ಇಲ್ಲಿ ನಮ್ಮ ಹೆಣ್ಮಕ್ಳಿಗೆಲ್ಲ ಭಯ. ಹ, ಇಲ್ಲಿ ಏ ಇಲ್ಲೆಲ್ಲ ಧೈರ್ಯನಾ? ಎಲ್ರಿಗೂ ಧೈರ್ಯ ಇದೆಯಾ? ಎಲ್ಲಿ ಗಂಡ್ಮಕ್ಳು ಪೊಲೀಸ್ ಅವ್ರ ಮೇಲೆ ಬರ್ಲೇ ಇಲ್ಲ ವೇದಿಕೆ ಮೇಲೆ? ಹ, ಬನ್ನಿ ಬನ್ನಿ, ಪ್ಲೀಸ್ ಕಮ್. ಹ್ಮ್ ನಮ್ಮ ಪೊಲೀಸ್ ಅಧಿಕಾರಿ ಒಬ್ರಿದ್ದಾರೆ, ಕವಿತಾ ಬನ್ನಿ, ಪ್ಲೀಸ್ ಕಮ್. ನಿಮ್ಮ ತರಳುಬಾಳ ಸಂಸ್ಥೆಯಲ್ಲಿ ಓದಿದಂತ ಹೆಣ್ಮಗಳು, ಚಪ್ಪಾಳೆ ಹೊಡಿಬೇಕು ನೀವು. ದೊಡ್ಡ ಪೊಲೀಸ್ ಅಧಿಕಾರಿ. ನಮ್ಮ ಹೆಣ್ಮಕ್ಳು ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾದ್ರೂ ಸ್ಪಂದಿಸ್ಲಿಲ್ಲ ಅಂದ್ರೆ ನಾವು ಫೋನ್ ಮಾಡದೆ ಇವರಿಗೆ, ಕವಿತಾ ನೋಡವ ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಅವ್ರು ಸ್ಪಂದಿಸ್ತಾ ಇಲ್ವಂತೆ, ಸ್ವಲ್ಪ ನೋಡವ ಅಂದ ತಕ್ಷಣ ಇಮ್ಮಿಡಿಯೇಟ್ಲಿ ತಗತಾರ ಫೋನು. ಏನಕ್ಕೆ ಆ ಹೆಣ್ಮಗಳು ಬಂದಾಗ ನೀವು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ. ಪೊಲೀಸ್ ಅವರು ಯಾರ್ ಎಲ್ರೂ ಕೆಟ್ಟವ್ರಲ್ಲ, ಅವ್ರಿರೋದೇ ನಮ್ಮನ್ನ ಕಾಪಾಡೋದಕ್ಕೆ. ನಿಮ್ಗೆಲ್ಲರಿಗೂ ಹೇಳ್ತೀನಿ, ಇಡೀ ದೇಶದಲ್ಲಿ ಇವತ್ತು ಬೆಂಗಳೂರಿಗೆ ಅತಿ ಹೆಚ್ಚು ಸುರಕ್ಷಿತ ಹಲೋ ಸುರಕ್ಷಿತವಾದ ನಗರ ಅಂತ ಒಂದು ರೀಸೆಂಟ್ ಒಂದು ಸರ್ವೆ ಹೇಳಿದೆ. ಅದು ಯಾರಿಂದ? ಅದು ಪೊಲೀಸಿಂದಾನೆ. ಪೊಲೀಸ್ ಇಲ್ಲ ಅಂತಂದ್ರೆ ಒಬ್ಬನೊಬ್ಬನ್ ಕಡ್ದಾಕೋನು, ಒಬ್ಬನೊಬ್ಬನ್ ಒಡೆದಾಕೋನು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೀವು ಹೆಣ್ಣು ಮಕ್ಕಳು ಏನೇ ತೊಂದ್ರೆ ಆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೆ ಭಯ ಬೀಳ್ಬೇಡ್ರವ. ಅವ್ರಿರೋದೇ ನಮ್ಮನ್ ಕಾಪಾಡಕ್ಕೆ, ಅವ್ರಿರೋದೇ ನಮ್ಮನ್ ನೋಡ್ಕೊಳಕ್ಕೆ. ಅತ್ತೆ ಮಾವ ಸ್ವಾಮೀಜಿ, ತುಮಕೂರಲ್ಲಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂಡ್ ನೀವು ನಿಂತ್ಕೋಬಹುದು, ಎಲ್ಲ ಮಕ್ಕಳು ನೋಡ್ತಾರೆ ಪಾಪ, ನಿಮ್ಮನ್ನ ವೇದಿಕೆ ಮೇಲೆ ಯಾರು ಕರೆಯಲ್ಲ. Please, it's a proud privilege, please come. ಏ ಚಪ್ಪಾಳೆ ಹೊಡಿಬೇಕಪ್ಪ ನಾವು. ನೋಡಿ, ಬೆಳಗ್ಗಿಂದ ರಾತ್ರಿವರೆಗೂ ಊಟ ತಿಂತಾರೋ, ಟಾಯ್ಲೆಟ್ ಇಲ್ವೋ, ಪಾಪ ಪೀರಿಯಡ್ಸ್ ಆಗಿದ್ರು ಪ್ಯಾಡ್ ಚೇಂಜ್ ಮಾಡಕ್ ಆಗುತ್ತೋ ಇಲ್ವೋ, ಮಕ್ಳಿರ್ತಾರೆ ಮನೆಯಲ್ಲಿ, ಹಗಲು ರಾತ್ರಿ ಕಾಯ್ತಾರ ನೋಡಪ್ಪ ನಮ್ಮನ್ನ. ಕಾಯ್ತಾರೋ ಇಲ್ವೋ? ಕಾಯ್ತಾರ? ಎಷ್ಟ್ ಜನ ಇಲ್ಲಿ ಪೊಲೀಸ್ ಅಧಿಕಾರಿ ಆಗ್ಬೇಕು ಕೈ ಎತ್ತಿ ನೋಡಪ್ಪ. ಇಲ್ಲಿ ಎಲ್ಲ ಮಕ್ಕಳು ಪೊಲೀಸ್ ಅಧಿಕಾರಿ ಆಗ್ತಾರಂತೆ ನೋಡಿ, ಅಲ್ಲಿ ಆಗ್ತಾರೆ, ಓ ಇಲ್ಲೂ ಆಗ್ತಾರೆ, ಇಲ್ಲೂ ಆಗ್ತಾರೆ. ವಾವ್, ಸೂಪರ್, ಗ್ರೇಟ್, ಖುಷಿ ಆಯ್ತು ನನಗೆ. ಆ ನೋಡಿ, ಪೊಲೀಸ್ ಇರೋದೇ ನಮ್ಮನ್ನ ಕಾಪಾಡೋದಿಕ್ಕೆ. ಭಯ ಬೀಳಬೇಡಿ. ದಿನ ಒಂದ್ ಸರ್ವೆ ಹೇಳುತ್ತೆ ಸ್ವಾಮೀಜಿ, ಕವಿತಾ ಸ್ವಾಮೀಜಿ ಅವ್ರಿಗೆ ಮಾತಾಡ್ತೀನಿ, ನಾನು ಟೀಚರು, ಸೊ ಹಂಗೆ ಹೇಳ್ತಾ ಇರ್ತೀನಿ. ಒಂದು ಸರ್ವೆ ಮಾಡಿದ್ದಾರೆ, ಭಾರತ ದೇಶದಲ್ಲಿ ಅರವತ್ತೆಂಟು ಪರ್ಸೆಂಟ್ ಗಂಡಸರು ದಿನಾ ಹೆಂಡತಿನ ಹೊಡಿಬೇಕು, ಹೊಡೆದ್ರೆ ಮಾತ್ರ ಮನೆ ಸರಿಯಾಗಿ ನಡೆಯುತ್ತೆ ಅಂತ ಅನ್ಕೋತಾರಂತೆ. ಪ್ರತಿ ಮತ್ತೆ ಇನ್ನೊಂದು ಇಪ್ಪತ್ತೆಂಟು ಪರ್ಸೆಂಟ್ ಜನ ಇಡೀ ಭಾರತ ದೇಶದಲ್ಲಿ ಗಂಡಂದಿರು ಪ್ರತಿದಿನ ಹೆಂಡತಿನ ಹೊಡಿತಾರಂತೆ. ಇದು ನಮ್ ದೇಶದಲ್ಲಿ ನಿಜವಾಗ್ಲೂ ನಡೆಯೋದು. ಆ ಸೊ ಹಾಗಾಗಿ ದಿನ ಹೊಡಿಯೋನಿಗೆ ನೀವ್ ಏನಾದ್ರೂ ಹಂಗೆ ಎದ್ರಕಂಡ್ ಮನೇಲಿ ಕೂತ್ರೆ ಸಾಯೋವರೆಗೂ ಹೊಡಿತಾನೆ. ಸೊ ನೀವ್ ಏನ್ ಮಾಡ್ಬೇಕು? ಒಂದಿನ ಒಂದಿನ ಏನ್ ಮಾಡ್ಬೇಕು? ಎಸ್, ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡಪ್ಪ, ಇನ್ನೊಂದ್ಸಲ ನೀನ್ ನನ್ ಮೈ ಮುಟ್ಟಿದ್ರೆ ನೀನ್ ಒಳಗೋಗ್ತೀಯ ಅಂತ ಎದುರಿಸಿದ್ರೆ ಅಟ್ಲೀಸ್ಟು ನಿಮ್ಮನ್ನ ಹೆದರ್ಕೊಂಡಾದ್ರೂ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋದು ನಮಗೆ. ಶೋಷಣೆಗೆ ಒಳಗಾಗಬೇಡ್ರಿ. ಯಾಕೆ ಅಂತಂದ್ರೆ ನೀವು ಹೆಣ್ಣು ಮಕ್ಕಳು ಯಾವಾಗ್ಲೂ ಹೇಳೋರು, ಅಂಬೇಡ್ಕರ್ ಒಂದ್ ಮಾತು ಹೇಳ್ತಾರೆ, ಈ ಜಗತ್ ನಮ್ಮ ನಾಡಿನಲ್ಲಿ ಅಲ್ಪಸಂಖ್ಯಾತರು ಯಾರಾದ್ರೂ ಇದ್ರೆ ಅದು ಹೆಣ್ಣು ಮಕ್ಕಳಂತೆ. ಸ್ವಾಮೀಜಿ, ಯಾಕೆ ಅಂದ್ರೆ ಅಂಬೇಡ್ಕರ್ ಪ್ರಕಾರ ಯಾವ ಹೆಣ್ಣು ಮಗಳಿಗೆ ಅಧಿಕಾರ ಇಲ್ಲ, ಯಾವ ಹೆಣ್ಣು ಮಗಳಿಗೆ ಸಂಪನ್ಮೂಲಗಳಿಲ್ಲ, ಆ ಹೆಣ್ಣು ಮಗಳು ಅಲ್ಪಸಂಖ್ಯಾತಳೆ. ನಮ್ಮ ಲತಾಕ್ಕ ಹೇಳ್ತಾ ಇದ್ರು, ನಮ್ಗೆ ಟಿಕೆಟ್ ಕೊಡ್ರಪ್ಪ ಅಂದ್ರೆ ನಿಮ್ಮ ಹತ್ರ ದುಡ್ಡೇದಿ ಎಷ್ಟು, ನಿಮ್ಮ ಹತ್ರ ಜನಬಲ ಎಷ್ಟು, ನೀವು ಕೊಟ್ ನೋಡ್ರಪ್ಪ, ನಮ್ಗೆ ದುಡ್ಡು ಬೇಕಾಗಿಲ್ಲ, ಜನಬಲ ಸಾಕು, ಗೆದ್ದು ಬರ್ತೀವಿ. ಕಿತ್ತೂರು ರಾಣಿ ಚೆನ್ನಮ್ಮನ ಮಣ್ಣಲ್ಲಿ ಹುಟ್ಟಿರೋರು ನಾವು, ಆ ಎದೆಗುಂದೋದಿಲ್ಲ. ಚಿಕ್ಕ ವಯಸ್ಸಿಗೆನೆ ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಗಂಡನನ್ನ ಕಲ್ಕೋತಾಳೆ. ಚಿಕ್ಕ ಮಗುವನ್ನ ಹೆಗಲಿಗೆ ಕಟ್ಕೊಂಡು ಕುದುರೆ ಮೇಲೆ ಹತ್ತಿ ಹೋರಾಟವನ್ನ ಮಾಡ್ತಾಳೆ. ಯಾರ ವಿರುದ್ಧ? ಯಾರ ವಿರುದ್ಧ?
ಆ ಬ್ರಿಟಿಷರ ವಿರುದ್ಧ. ಆ ಅಂತ ಚೆನ್ನಮ್ಮನ ನಾಡಲ್ಲಿ, ಅಂತ ಓಬವ್ವನ ನಾಡಲ್ಲಿ ಹುಟ್ಟಿರೋ ಹೆಣ್ಮಕ್ಳಿಗೆ ಜನಬಲ ಇರಲ್ವಾ? ಇರ್ತದಲ್ಲ. ಇಷ್ಟ ಹೇಳ್ತಾ ನೀವೆಲ್ಲರೂ ಹೆಣ್ಣು ಮಕ್ಕಳು ಗಂಡ್ಮಕ್ಳು ಎಲ್ರೂ ಶಿಕ್ಷಿತರಾಗಿ ಚೆನ್ನಾಗಿ ಓದಿ, ಯಾರೇ ನಿಮ್ಗೆ ಶೋಷಣೆ ಮಾಡಿದ್ರೆ ಅದು ಮೊಬೈಲ್ ಮೇಲೆ ಇರ್ಬೋದು ಅಥವಾ ಮನೆಯಲ್ಲಿರ್ಬೋದು. ಮೊಬೈಲ್ ಅಲ್ಲಿ ಮಾಡಿದ್ರೆ ಫ್ರೀ ಹೆಲ್ಪ್ ಲೈನ್ ನಂಬರ್ ಎಷ್ಟ್ ಜನಕ್ಕೆ ಗೊತ್ತು? ಮೊಬೈಲ್ ಅಲ್ಲೇ ಫೋನ್ ಮಾಡ್ಬೋದು ನೀವು. ಮೊಬೈಲ್ ನಲ್ಲಿ ಯಾರಾದ್ರೂ ನಿಮಗೆ ಟಾರ್ಚರ್ ಕೊಡ್ತಾ ಇದ್ರೆ ಎಷ್ಟ್ ಯಾವ್ದು ಫ್ರೀ ಹೆಲ್ಪ್ ಲೈನ್ ನಂಬರು? ಒಂದು ಒಂಬತ್ತು ಮೂರು ಸೊನ್ನೆ. ಎಲ್ಲ ಬರ್ಕೊಂಬಿಡಿ, ಒಂದು ಒಂಬತ್ತು. ನಿಮಗೆ ಯಾರಾದ್ರೂ ಹೊಡೆಯೋದು ಬಡಿಯೋದು, ಯಾರೋ ಒಬ್ಬ ಫಾಲೋ ಮಾಡ್ತಿರ್ತಾನೆ, ಗುರಾಯಿಸ್ತಿರ್ತಾನೆ, ಟಾರ್ಚರ್ ಕೊಡ್ತಾ ಇರ್ತಾನೆ, ಮನೇಲಿ ಗಂಡ ಹೊಡಿತಾನೆ, ಯಾರೋ ಎದುರುಗಡೆ ಮನೆಯವ್ರು ಗಲಾಟೆ ಮಾಡ್ತಾರೆ, ಇಮ್ಮಿಡಿಯೇಟ್ಲಿ ಹತ್ತು ನಿಮಿಷಕ್ಕೆ ಪೊಲೀಸ್ ನಿಮ್ಮ ಹತ್ರ ಬರ್ಬೇಕು. ಯಾವ ನಂಬರ್ಗೆ ಮಾಡ್ತೀರಾ? ಈ ಕಡೆ ಬರ್ತಾ ಇಲ್ಲ, ಈ ಕಡೆ ಬರ್ತಾ ಇದೆ. ಎಷ್ಟ್ ಜನ ಗೊತ್ತು? ಕೈ ಎತ್ತಿ ನೋಡಿ. ಆ ಅರ್ಧದಿಂತ ಜಾಸ್ತಿ ಜನ ಗೊತ್ತೇ ಇಲ್ಲ ಯಾವ ನಂಬರ್ಗೆ ಮಾಡ್ಬೇಕು ಅಂತ. ನಾವೇ ಹಿಂಗ್ ದಾರಿಲಿ ಹೋಗ್ತಿರ್ತೀವಪ್ಪ, ಯಾರೋ ಚುಡಾಯಿಸಿದ್ರು, ಇಮ್ಮಿಡಿಯೇಟ್ಲಿ ನಾವು ಪೊಲೀಸಿಗೆ ಕರಿಬೇಕು. ಯಾವ ನಂಬರ್ಗೆ ಮಾಡ್ಬೇಕು ಅಲ್ಲವಾ? ಒಂದು ಒಂದು ಎರಡು. ಎಷ್ಟು? ಇದು ಎಮರ್ಜೆನ್ಸಿ ಹೆಲ್ಪ್ ಲೈನ್ karnataka ದ್ದು. ನೀವು ಮಾಡಿದ್ ಹತ್ತೇ ನಿಮಿಷಕ್ಕೆ ಪೊಲೀಸ್ ಬರ್ತಾರೆ ನಿಮ್ಮ ಹತ್ರ. ಎಷ್ಟು ನಂಬರ್ ಹೇಳಿ? ಒಂದು ಒಂದು ಎರಡು. ನಿಮ್ ಮನೆ ಮೇಲೆ ಗೋಡೆ ಮೇಲೆ ಹೋಗ್ಬಿಟ್ಟು ಬರ್ದು ಬಿಡ್ರಿ ಬಾಗ್ಲಿಂದೆ. ಆ ಇನ್ನೊಂದು, ಮಕ್ಕಳಿಗೆ ಏನೇ ತೊಂದರೆ ಆದ್ರೆ ಯಾವ ನಂಬರ್ ಮಾಡ್ಬೇಕು? ಆ, ಹತ್ತು ಒಂಬತ್ತು ಎಂಟು, ಹತ್ತನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಎಂಟನೇ ಕ್ಲಾಸ್ ನೆನ್ಪಿಟ್ಕೊಳ್ಳಿ. ಇವೆರಡು ನಮ್ಮ ಎಮರ್ಜೆನ್ಸಿ ಹೆಲ್ಪ್ ಲೈನ್. ಇನ್ನೊಂದು ಸೈಬರ್ ಕ್ರೈಮ್. ಕಡೆಯದಾಗಿ ಹೇಳ್ತೇನೆ, ಯಾವ ಸ್ನೇಹಿತರ ಹತ್ರನೂ ನಿಮ್ ಫೋಟೋ ಶೇರ್ ಮಾಡಬೇಡಿ, ನಿಮ್ ವಿಡಿಯೋಗಳನ್ನ ಕಳಿಸ್ಬೇಡಿ. ನಾಲ್ಕು ದಿನ, ಆರು ದಿನ, ಆರು ತಿಂಗಳು, ಎಂಟು ಎಂಟು ವರ್ಷ, ಆ ಎರಡು ವರ್ಷ ಸ್ನೇಹಿತನಾಗಿ ನಮ್ ಜೊತೆ ಎಲ್ಲ ಮಜಾ ಮಾಡ್ತಾನೆ, ಆಮೇಲೆ ನಿಮಗೆ ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡ್ತಾನೆ. ಎಷ್ಟೇ ಕಷ್ಟ ಆಗ್ಲಿ, ಕಡೆದು ಒಂದು ಸತ್ಯವಾದ ಒಂದು ಘಟನೆನ ಹಂಚ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೀನಿ. ಯಾಕಂದ್ರೆ ನಾನು ಅದನ್ನ ಹೇಳ್ದೆ ಹೋದ್ರೆ ಮಹಿಳಾ ಆಯೋಗದ ಅಧ್ಯಕ್ಷಗೆ ಅಯ್ಯೋ ನಾನು ಇದು ಹೇಳಿದ್ರೆ ಚೆನ್ನಾಗಿತ್ತೇನೋ ಅನ್ಸುತ್ತೆ. ಒಂದು ಹೆಣ್ಣು ಮಗಳು, ಸತ್ಯವಾದ ಘಟನೆ ಇದು, ಅತ್ಯಾಚಾರ ಆಗತ್ತೆ, ರೇಪ್ ಮಾಡ್ಬಿಟ್ಟಿರ್ತಾರೆ, ಎಲ್ಲಾ ಕಡೆ ಸುದ್ದಿ ಆಗತ್ತೆ. ನಾನು ಆ ಜಿಲ್ಲೆಗೆ ಹೋಗ್ತೇನೆ, ವಿಷಯ ತಿಳ್ಕೊಂಡೆ ಏನು ಅಂದ್ರೆ, ತಂದೆ ತಾಯಿ ಮಕ್ಕಳನ್ನ ಓದಕ್ಕೆ ಸಿಟಿ ಕಳಿಸ್ತಾರೆ, ಹಳ್ಳಿಗಳಲ್ಲಿ ಕಾಲೇಜ್ ಇರಲ್ಲ.
ಅಲ್ಲಿ ಒಬ್ಬನ್ನ ಪ್ರೀತಿ ಮಾಡ್ತಾಳೆ. ಅವಳೇನ್ ಅವನೇನ್ ಮಾಡ್ತಾನೆ, ಗಾಡಿ ಮೇಲೆ ಅವಳನ್ನ ಕೂಡಿಸ್ಕೊಂಡು, ಅದನ್ನು ಗುಡ್ಡಗಾಡು, ಒಂದು ಗುಟ್ಟದ ಮೇಲೆ ಹೋಗ್ತಾನೆ. ಕುತ್ಕೊಂಡು ಗುಸುಗುಸು ಮಾತಾಡ್ಕೊಂಡು ಅವ್ರೇನೋ ತಮಾಷೆ ಚಂದದ ಮಾತಾಡ್ಕೊಂಡಿರ್ತಾರೆ. ಅಲ್ಲಿ ದೂರದಲ್ಲಿ ಇಬ್ರು ಹುಡುಗರು ಮೊಬೈಲ್ ರೆಕಾರ್ಡ್ ಮಾಡ್ತಾ ಇರ್ತಾರೆ ಇವ್ರು ಮಾಡೋದನ್ನೆಲ್ಲ. ಅದಾದ್ಮೇಲೆ ಆ ಹುಡುಗ ಬಂದು ಹೇಳ್ತಾನೆ, ನೀನ್ ನನ್ ಜೊತೆ ಬಂದ್ರೆ ಸರಿ, ಇಲ್ಲ ಅಂತಂದ್ರೆ ನೀವು ಮಾಡಿರೋದ್ ಮೊಬೈಲ್ನಲ್ಲಿ ಏನೇನಿದೆ ಅದನ್ನೆಲ್ಲ ನಾವು ಬಿಟ್ಬಿಡ್ತೀವಿ, ಇದನ್ನೆಲ್ಲ ತೋರಿಸ್ತೀವಿ ಅಂದ ತಕ್ಷಣ ಆ ಹುಡುಗಿನ ಬೈಕ್ ಮೇಲೆ ಕೂಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ್ಮೇಲೆ ಕರ್ಕೊಂಡು ಹೋಗಿದ್ ರೂಮಲ್ಲೂ ಮೂರ್ ಜನ ಬೇರೆ ಹುಡುಗರು ಇರ್ತಾರೆ. ಅಷ್ಟೂ ಜನ ಆ ಹುಡುಗಿಯನ್ನ, ಪಿ ಯು ಸಿ ಓದ್ತಿರ್ತಾಳೆ, ಆ ಹುಡುಗಿಯನ್ನ ಬಲಾತ್ಕಾರ ಮಾಡ್ತಾರೆ, ಅತ್ಯಾಚಾರ, ರೇಪ್ ಮಾಡ್ತಾರೆ. ಅದಾದ್ಮೇಲೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ ಆ ಹೆಣ್ಮಗಳಿಗೆ. ಪ್ಯಾಡ್ ತಂದ್ಕೊಡ್ತಾರೆ, ಬೇರೆ ಬಟ್ಟೆ ತಂದ್ಕೊಡ್ತಾರೆ. ಅದಾದ್ಮೇಲೆ ರೋಡ್ ಮೇಲೆ ತಂದು ಬಿಡ್ತಾರೆ. ಅವನ್ ಬಾಯ್ ಫ್ರೆಂಡ್ ಬರ್ತಾನ ಅಲ್ಲಿಗೆ. ಅದಾದ್ಮೇಲೆ ಆಸ್ಪತ್ರೆಗೆ ಹೋಗ್ಲೇಬೇಕಾಯ್ತು, ಯಾಕಂದ್ರೆ ಆ ಹೆಣ್ಮಗಳು ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಆಸ್ಪತ್ರೆಗೆ ಹೋದ್ಮೇಲೆ ಅದು ದೊಡ್ಡ ಇಶ್ಯೂ ಆಗುತ್ತೆ, ಅತ್ಯಾಚಾರ ಅಂತ. ಅವಾಗ ನಮಗ್ ಗೊತ್ತಾದಾಗ ನಾವು ಅಲ್ಲಿ ಹೋಗ್ತೀವಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ತಂದೆ ತಾಯಿ ನಮ್ಮಕ್ಳು ನಮ್ಮಂಗ ಆಗಬಾರ್ದು, ನಮ್ಮಕ್ಳು ಚೆನ್ನಾಗಿ ಓದಬೇಕು, ವಿದ್ಯಾವಂತರಾಗಬೇಕು ಅಂತ ಕಳಿಸ್ತಾರೆ. ನಾನು ಯಾರನ್ನು ಪ್ರೀತಿ ಮಾಡಬೇಡಿ ಅಂತ ಹೇಳಲ್ಲ, ಅದಕ್ಕೆ ಬದ್ರೆ ಒಂದು ವಯಸ್ಸು ಬರುತ್ತೆ, ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಂಡ್ಮೇಲೆ ನೀವು ಪ್ರೀತಿ ಮಾಡಿ, ಅವ್ನ್ ಒಳ್ಳೆ ಹುಡುಗ ಇದ್ರೆ ಮದುವೆ ಮಾಡ್ಕೊಳ್ಳಿ. ನಾನು ಲವ್ ಮ್ಯಾರೇಜ್ ಆದೆ, ನಾನು ಮಾಸ್ಟರ್ಸು ಎಂ ಡಿ ಎಸ್ ಮಾಡಿ, ಬಿ ಡಿ ಎಸ್ ಮಾಡಿ, ಎಂ ಡಿ ಎಸ್ ಮಾಡಿ, ಅದಾದ್ಮೇಲೆ ಗುಲ್ಬರ್ಗಾ ಹುಡುಗನ್ನ ಮದ್ವೆ ಆದೆ ನಾನು. ಬಹಳ ಒಳ್ಳೆಯವರು, ಜೊತೆಯಲ್ಲಿ ಇದೀವಿ. ಅಂದ್ರೆ ನೀವು ಓದೋ ಟೈಮಲ್ಲಿ ಹೆಂಗೆ ಅಂದ್ರೆ, ನೀವು ಒಂದು ಇಲ್ಲಿಂದ ಒಂದು ಟ್ರೈನ್ ಹತ್ತುತ್ತೀರಾ ಬೆಂಗಳೂರಿಗೆ ಹೋಗ್ಬೇಕು ಅಂತ, ಮುಂದೆ ಹಿರಿಯೂರು ಬರುತ್ತೆ, ಚೆನ್ನಾಗಿದೆ ಅನ್ಬಿಟ್ಟು ನೀವು ಹಿರಿಯೂರಲ್ಲಿ ಇಳಿದ್ರೆ ಏನಾಗತ್ತೆ? ಆ ಪಟ್ರಿ ತಪ್ತು ನಿಮ್ದು, ಡೆಸ್ಟಿನೇಷನ್ಗೆ ಹೋಗೋದಿಲ್ಲ. ಟ್ರೈನಲ್ಲಿ ಕುತ್ಕೊಂಡು ನೋಡ್ಬೇಕಷ್ಟೇ, ಓ ಹಿರಿಯೂರು ತುಂಬಾ ಚೆನ್ನಾಗಿದೆ ಅಂತ. ಕೆಳಗಡೆ ಇಳಿಬಾರ್ದು, ಅರ್ಥ ಆಯ್ತಾ? ಕೆಳಗಡೆ ಇಳಿದ್ರೆ ಹೋಯ್ತು, ನೀವು ಅಷ್ಟೇನೆ, ಮುಗ್ದೋಯ್ತು. ಆ ಮದ್ವೆನಾಗತ್ತೋ ಅಥವಾ ಏನಾಗತ್ತೋ ನನಗ್ ಗೊತ್ತಿಲ್ಲ, ಆದ್ರೆ ಲೈಫಲ್ಲಿ ಏನೂ ಆಗಕ್ ಸಾಧ್ಯ ಇಲ್ಲ. ನಿಮ್ಮ ಗುರಿ ಮುಟ್ಟುವ ತನಕ ನಿಮ್ಮ ಛಲವನ್ನು ಬಿಡದಿರಿ, ನಿಮ್ಮ ದಾರಿಯನ್ನ ಬಿಡದಿರಿ. ಕಡೆಗೆ ನಿಮ್ಗೆಲ್ಲ ಒಂದು ಹೇಳ್ತೇನೆ, ಯಾರನ್ನು ಗೊತ್ತಾಗದೆ ಇರೋರನ್ನ ಫ್ರೆಂಡ್ ಮಾಡ್ಕೋಬೇಡಿ. ಎಲ್ಲೇ ಎಲ್ಲೇ ಹೋಗ್ಬೇಕು ಅಂದ್ರೆ ನಿಮ್ ತಂದೆ ತಾಯಿಗೆ ಹೇಳಿ, ಬೈದ್ರೆ ಬೈಲಿ, ನಿಮ್ಮ ಅಪ್ಪ ಅಮ್ಮ ತಾನೇ ಬೈತಾರೆ, ಇನ್ಯಾರು ಬೈತಾರಾ? ಒಂದ್ ಏಟ್ ಹೊಡಿತಾರೆ, ಹೊಡಿಲಿ ಬಿಡು, ತಪ್ಪು ಮಾಡಿದ್ರೆ ನಾವೇ ತಾನೇ ತಪ್ಪು ಮಾಡೋದು. ನಾನ್ ತಪ್ಪು ಮಾಡಿದೀನಪ್ಪ, ಎಲ್ರು ತಪ್ಪು ಮಾಡಿದ್ದಾರೆ, ತಪ್ಪು ನಾವು ಮನುಷ್ಯರು, ನಾವೇ ತಪ್ಪು ಮಾಡೋರು, ಮರ ಮಾಡೋದಿಲ್ಲ, ಕಲ್ಲು ಮಾಡೋದಿಲ್ಲ. ತಪ್ಪು ಮಾಡಿದ್ರೆ ಏನಾಯ್ತು? ಅಪ್ಪ ಅಮ್ಮನಿಗೆ ಹೇಳೋಣ. ಮೊದಲು ನೀವು ಒಂದ್ ಪಿಕ್ಚರ್ಗೆ ಹೋಗ್ತೀರಾ, ಒಂದ್ ಫೋನಲ್ಲಿ ಹೇಳಿ, ಅಮ್ಮ ನನ್ ಪಿಕ್ಚರ್, ನೀವು ಎಲ್ಲಿದ್ದೀರಾ ಅಂತ ತಾಯಿ ತಂದೆ ಗೊತ್ತಾಗ್ಲಿ. ಮಾಡ್ತೀರಾ ಇನ್ಮೇಲೆ? ಗುರಿ ತಪ್ಪೋ ಗುರಿ ತಲುಪುವವರೆಗೂ ಆ ಸಾಧಿಸುವ ಛಲ ಬಿಡಬಾರದು. ಈ ಜಗತ್ತಿನಲ್ಲಿ ಅದ್ಭುತವಾದ ಶಕ್ತಿ ಇದೆ. ಪ್ರತಿದಿನ ನೀವು ನೀವು ಹೇಗೆ ನೋಡಿ, ಇಲ್ಲೆಲ್ಲ ಪೊಲೀಸ್ ಆಫೀಸರ್ ಆಗ್ಬೇಕು ಅಂತ ಇದ್ದೀರಾ, ಖಂಡಿತವಾಗ್ಲೂ ಪೊಲೀಸ್ ಆಫೀಸರ್ ಆಗ್ತೀರಾ, ಡಾಕ್ಟರ್ ಆಗ್ತೀರಾ, ನೀವೇನ್ ಅನ್ಕೊಳ್ತೀರಾ ಅದಾಗ್ತೀರಾ. ಆದ್ರೆ ಆ ದಿಕ್ಕಿನಲ್ಲಿ ನಿಮ್ಮ ಶ್ರದ್ಧೆ, ಶ್ರಮ, ಸತ್ಯ ಮೂರು ಇದ್ರೆ ಖಂಡಿತವಾಗ್ಲೂ ಈ ಅದ್ಭುತವಾದ ಶಕ್ತಿ ನಿಮ್ಮ ಗುರಿಯನ್ನ ಮುಟ್ಲಿಕ್ಕೆ ಖಂಡಿತವಾಗ್ಲೂ ನಿಮ್ ಜೊತೆ ಇರುತ್ತೆ ಅಂತ ಹೇಳ್ತಾ ನನ್ನ ಎಲ್ಲ ಆಶೀರ್ವಾದ ನನ್ನ ಮಕ್ಕಳಿಗೆ, ನನ್ನ ಹೆಣ್ಣು ಮಕ್ಕಳಿಗೆ, ನನ್ನ ಮಹಿಳೆಯರಿಗೆ. Thank you so much and love you all.
ಹೆಣ್ಣು ಸಮಾನತೆಯ ಹರಿಕಾರಳು, ಹೆಣ್ಣೆ ಜಗದ ಜನನಿ. ಆದರೂ ಸಮಾಜದ ಅಸಮಾನತೆಗೆ ಮೊದಲು ಗುರಿಯಾಗುವುದೂ ಹೆಣ್ಣೆ. ನಮ್ಮನ್ನು ನಾವೇ ರಕ್ಷಿಸಿಕೊಳ್ಳಬೇಕಿದೆ, ನಿಮ್ಮ ಸಹಕಾರವೂ ನಮ್ಮೊಂದಿಗಿರಲಿ ಎಂದು ಆಶಿಸಿದ ಶರಣೆ ಡಾಕ್ಟರ್ nagalakshmi ಚೌದರಿಯವರಿಗೆ ಧನ್ಯವಾದಗಳು. ಹಡೆದವ್ವ ಮಗಳಾಗಿ ಹುಟ್ಟಿ ಹೆಣ್ಣಾಗಿ ಬೆಳೆದು ತಾಯಿಯಾಗುವ ಪರಿಪಕ್ವತೆ ಪ್ರಕೃತಿಯೇ ಹೆಣ್ಣಿಗಿತ್ತವರ. ತಾನು ಜಗತ್ತನ್ನೇ ಗೆದ್ದರೂ ಅಮ್ಮ ತನ್ನ ಮಕ್ಕಳ ಮಕ್ಕಳಿಗಾಗಿ ಎಲ್ಲವನ್ನೂ ಸಲಹುತ್ತಾಳೆ, ಅವರಿಗಾಗಿ ಸೋಲುತ್ತಾಳೆ. ಅವಳನ್ನು ಹೇಗೆ ವರ್ಣಿಸಿದರೂ ಶಬ್ದಗಳು ಅಸದಳ. ಇಂತಿಪ್ಪ ಅಮ್ಮನ ಛದ್ಮವೇ ಛದ್ಮವೇಷ ಹಡೆದವ್ವ. ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟವನ್ನೂ ಪ್ರತಿನಿಧಿಸಿದ ಆದ್ವಿ ಬಿಎಚ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೆಳಗೊಳ, ಕೊಪ್ಪ.